ಫ್ರೆಂಡ್ಸ್, ಎಲ್ಲರಿಗೂ ಬಾಡಿ ಮೆಜರ್ಮೆಂಟ್ ಅನ್ನ ಹೆಂಗ್ ತಗೊಳ್ಳೋದು, ಅದನ್ನ ಬಾಡಿ ಮೆಜರ್ಮೆಂಟ್ ಅನ್ನ ತಗೊಂಡ್ಮೇಲೆ ನಾವು ಬ್ಲೌಸ್ಗಳಿಗೆ ಯಾವ ರೀತಿ ಮಾರ್ಕ್ ಅನ್ನ ಹಾಕೋದು ಅಂತ ಹೇಳಿ ಕಂಪ್ಲೀಟ್ ಆಗಿ ವಿಡಿಯೋವನ್ನ ನೋಡೋಣ.
ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋದು ಬಹಳ ಕಷ್ಟ ಆಗ್ಲಿಕತ್ತದ. ಹಾಗಿದ್ರೆ ಇವತ್ತು ಕಂಪ್ಲೀಟಾಗಿ ವಿಡಿಯೋನ ನೋಡಿಕೊಂಡು ನೀವು ಮನೇಲೆ ಕೂತ್ಕೊಂಡು ಮೆಜರ್ಮೆಂಟ್ ತೊಗೊಂಡು ನಾವು ಬಾಡಿಯನ್ನು ಯಾವ ರೀತಿ ಸ್ಟಿಚ್ ಮಾಡೋದು, ಮಾರ್ಕ್ ಹಾಕೋದು ಅಂತ ತೋರಿಸ್ತೀನಿ. ಲೆಂತನ್ನು ಯಾವ ರೀತಿ ತೊಗೊಳ್ಳೋದು, ಎದೆ ಸುತ್ತಳತೆ ಎಲ್ಲವನ್ನು ಕಂಪ್ಲೀಟಾಗಿ ವಿಡಿಯೋವನ್ನು ತಪ್ಪದೆ ಸ್ಕಿಪ್ ಮಾಡದೆ ನೋಡಿರಿ. ಎದೆ ಸುತ್ತಳತೆ ತೊಗೊಂಡು ನಮಗೆ ಮಾರ್ಕ್ ಹಾಕೋದಕ್ಕೆ ಬಂದರೆ ಸಾಕು. ಕಟ್ಟಿಂಗು ಸ್ಟಿಚಿಂಗ್ ಬಹಳ ಈಸಿ ಆಗಿದೆ, ಹೇಳ್ಕೊಟ್ಟಿದ್ದೀನಿ ಲಾಸ್ಟ್ ಒಂದು ವಿಡಿಯೋದಲ್ಲಿ. ಮೊದಲಿಗೆ ನಾವು ಬ್ಲೌಸ್ನ ಅಳತೆಗೆ ತಗೊಳ್ಳಿ ಅಂತ ಹೇಳಿದಾಗ ಮೊದಲಿಗೆ ನಾವು ತಗೊಳ್ಳುವಂಥದ್ದು ಎದೆಯ ಸುತ್ತಳತೆ. ಈ ಥರ ಎದೆಯ ಸುತ್ತಳತೆ ತಗೊಂಡಾಗ 30 ಬರ್ತಿದೆ. ಸೊ 30ಯನ್ನು ನಾವು ಕೌಂಟ್ ಮಾಡೋಣ. ಎದೆ ಸುತ್ತಳತೆ ಆದ ನಂತರ ಬರ್ಸ್ಟ್ ಸೈಜ್, ನಮ್ಮ ಒಂದು ಪೂರ್ತಿ ಎದೆಯ ಸುತ್ತಳತೆಯನ್ನು ತಗೋಣ. ಇದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ನಮಗೆ ಪೂರ್ತಿ ಎದೆ ಸುತ್ತಳತೆ ಬರ್ತಾ ಇರುವಂಥದ್ದು 32 ಇದೆ. ಫುಲ್ ಬರ್ಸ್ಟ್ ಸೈಜ್ ಬರ್ತಾ ಇರೋದು 32 ಸೈಜನ್ನು ನಾವು ಮಾರ್ಕನ್ನು ಹಾಕೋಣ. ನಂತರ ವೇಸ್ಟ್ ಸೈಜ್ ಅಂದರೆ ನಮ್ಮ ಒಂದು ಸೊಂಟದ ಸುತ್ತಳತೆ. ನಂತರ ಈ ಥರ ಶೋಲ್ಡರ್ನಿಂದ ನಾವು ಶೋಲ್ಡರ್ ಸ್ಟಿಚಿಂಗ್ ಸೀಮಾ ಲೈನ್ಸ್ ಏನಿರುತ್ತಲ್ಲ ಅಲ್ಲಿಂದ ಮತ್ತೆ ನಾವು ಕೌಂಟನ್ನು ಹಿಡಿಯೋಣ. ಶೋಲ್ಡರ್ನಿಂದ ನಮ್ಮ ಒಂದು ಕೆಳಗಡೆ ಬರ್ಸ್ಟ್ ಪಾಯಿಂಟನ್ನು ನಾವು ಕ್ರಾಸ್ ಬೆಲ್ಟ್ವರೆಗೂ ಕರೆಕ್ಟಾಗಿ ಮಾರ್ಕನ್ನು ಹಿಡಿಯೋಣ. ಟೇಪನ್ನು ಕರೆಕ್ಟಾಗಿ ನೋಡ್ಕೊಳ್ರಿ, ಬರ್ಸ್ಟ್ ಮೇಲೇ ಬರಬೇಕು. ಕರೆಕ್ಟಾಗಿ ನಂಗೆ ಸೈಜ್ ಇಲ್ಲಿ 12 ಸಿಗ್ಲಿಕತ್ತದ. ಸೊ 12ಕ್ಕೆ 12 ಅಥವಾ 12.5, ಒಂದು ಅರ್ಧ ಇಂಚನ್ನು ಜಾಸ್ತಿ ನಾವು ಮಾಡಿಕೊಂಡು 12.5ಗೆ ಒಂದು ಮಾರ್ಕನ್ನು ಹಾಕೋಣ. ಇನ್ನು ಫ್ರಂಟ್ ಸೈಡ್ ನೆಕ್ ನಾವು ಯಾವ ರೀತಿ ತೊಗೊಳ್ಳೋದು ಅಂದರೆ ನೋಡ್ತಾ ಇರ್ಬೋದು, ಶೋಲ್ಡರ್ಗೆ ಕರೆಕ್ಟಾಗಿ ಇಟ್ಕೊಂಡು 7ಕ್ಕೆ ನಮಗೆ ರೆಡಿ ಸೈಜು ಸಿಗ್ತಾ ಇದೆ. ಫ್ರಂಟ್ ಸೈಡಿನ ಒಂದು ಪಾರ್ಟನ್ನು ನಾವು ಕರೆಕ್ಟಾಗಿ ಇವಾಗ ಅಳತೆಯನ್ನು ತೊಗೊಂಡಿದ್ದೀವಿ. ಈಗ ಬ್ಯಾಕ್ ಸೈಡಿನ ಒಂದು ಪಾರ್ಟನ್ನು ನಾವು ಅಳತೆಯನ್ನು ತೊಗೊಳ್ಳೋಣ ಬರ್ರಿ. ಬ್ಯಾಕ್ ಸೈಡಿನ ಒಂದು ಸಿಕ್ಕಾಪಟ್ಟೆ ಆ್ಯಕ್ಚುಲಿ ಈ ಒಂದು ಬ್ಲೌಸಿನ ನೆಕ್ ನೋಡ್ತಾ ಇರ್ಬೋದು, ಭಾಳ ಬ್ರಾಡ್ ಇದೆ, ಡೀಪ್ ಅನ್ನೋದಕ್ಕಿಂತ ಬ್ರಾಡ್ ಭಾಳ ಇದೆ. ಇತ್ತೀಚಿನ ಒಂದು ದಿನಗಳಲ್ಲಿ ನಮಗೆ ಬ್ರಾಡಾಗಿ ಹಾಕೊಳ್ಳುವಂಥದ್ದು ಭಾಳ ಟ್ರೆಂಡ್ ಆಗಿದೆ. ಸೊ ಈ ಒಂದು ಬ್ರಾಡನ್ನು ನಾವು ಯಾವ ರೀತಿ ಮೆಜರ್ನ ತೊಗೊಳ್ಳೋದು ಹೇಳ್ಕೊಡ್ತೀನಿ. ಈಗ ಫಸ್ಟ್ ಶೋಲ್ಡರನ್ನು ತೊಗೊಳ್ಳೋಣ. ಶೋಲ್ಡರ್ ನಮಗೆ ಕರೆಕ್ಟಾಗಿ ಲೈನ್ಗಳು ಬರುತ್ತೆ ನೋಡಿರಿ. ನಮಗೆ ಇವಾಗ ಸ್ಲೀವ್ಸ್ದು ಒಂದು ಕರೆಕ್ಟಾಗಿ ಸೀಮ್ ಲೈನ್ಸ್ ಅಂದರೆ ಸ್ಟಿಚಿಂಗ್ ಲೈನ್ ಏನು ಬರುತ್ತೆ ಅಲ್ಲ, ಈ ಒಂದು ಸ್ಟಿಚಿಂಗ್ ಲೈನಿಂದ ಆ ಕಡೆ ಒಂದು ಸ್ಟಿಚಿಂಗ್ ಲೈನ್ಗೆ ಕರೆಕ್ಟಾಗಿ ನಾವು ಮಾರ್ಕ್ನ ಕೌಂಟ್ ಮಾಡಬೇಕು. ಈ ರೀತಿ ತೊಗೊಳ್ಳೋದ್ರಿಂದ ನಮಗೆ ಈಸಿ ಆಗ್ತದೆ, ಕರೆಕ್ಟಾಗಿ ಶೋಲ್ಡರ್ ನಮಗೆ ಸೈಜಲ್ಲಿ ಸಿಗ್ತದೆ. ಇನ್ನು ನಮಗೆ ಶೋಲ್ಡರ್ ಸೈಜ್ ಅಂತೂ ಸಿಕ್ತು. ನಂತರ ನಮಗೆ ಉದ್ದ ಎಷ್ಟು ಬಂದಿದೆ, ಶೋಲ್ಡರಿಂದ ಹಿಡಿದು ನಮಗೆ ಶೋಲ್ಡರ್ ಲೈನಿಂದ ಹಿಡಿದು ಕೆಳಗಡೆ ಬ್ಲೌಸ್ ಎಂಡ್ವರೆಗೂ ನಾವು ಸ್ಟಿಚಿಂಗ್ ನೋಡಿದಾಗ 14 ಸಿಗ್ತಾ ಇದೆ ರೆಡಿ ಸೈಜು.
ಈಗ ನಾನು ಆರ್ಮ್ ಹೋಲ್ನ ಯಾವ ರೀತಿ ಅಳೆಯೋದು ಅಂತ ಹೇಳಿ ನೋಡೋಣ. ನಮ್ಮ ತೋಳನ್ನ ನಾವು ಈ ರೀತಿ ಹಿಡ್ಕೊಂಡು ಕರೆಕ್ಟಾಗಿ ರೌಂಡ್ ಫುಲ್ ತೊಗೊಂಡು ಒಂದು ಬೆರಳನ್ನು ನಾವು ಮಧ್ಯದಲ್ಲಿ ಇಡೋಣ. ಅಂದರೆ ಸ್ವಲ್ಪ ನಮಗೆ ಹೆಚ್ಚಿಗೆ ಬೇಕಾಗ್ತದೆ ಸ್ಟಿಚಿಂಗಿಗೆ. ಸೊ ಇಲ್ಲಿ ಯಾವ ರೀತಿ ಸೈಜ್ ಬರ್ತಿದೆ ನೋಡೋಣ. ಫಸ್ಟ್ ನಮಗೆ ರೆಡಿ ಸೈಜ್ ಸಿಗ್ತಾ ಇರೋದು 13.5 ಸಿಗ್ತದೆ. 13 ಇದೆ ರೆಡಿ ಸೈಜು. ಒಂದು ಅರ್ಧ ಇಂಚನ್ನು ನಾನು ಜಾಸ್ತಿ ತೊಗೊಳ್ತೀನಿ, ಯಾಕಂದರೆ ನಾವು ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಏನು ಬರುತ್ತಲ್ಲ ಸೈಜು, ಸ್ಲೀವ್ಸಿಗೆ ಒಂದು ಅರ್ಧ ಇಂಚ್ ಜಾಸ್ತಿ ತೊಗೊಳ್ಬೇಕು. ಸ್ಲೀವ್ಸ್ ಅಂದರೆ ಆರ್ಮ್ ಹೋಲ್ಗೆ ಒಂದು ಅರ್ಧ ಇಂಚನ್ನು ಜಾಸ್ತಿ ತೊಗೋಣ. ಇನ್ನು ಡೀಪ್ ಎಷ್ಟಿದೆ ನೋಡ್ಕೊಳ್ಳೋಣ. ಡೀಪ್ ನಮಗೆ ಇಲ್ಲಿ ಸಿಗ್ತಾ ಇರೋದು 9ಕ್ಕೆ ರೆಡಿ ಸೈಜ್ ಇದೆ. ನಾನು ಇದನ್ನು ಕರೆಕ್ಟಾಗಿ ಮೇಲ್ಗಡೆ ಇವಾಗ ಸ್ಟಿಚಿಂಗ್ ನೋಡ್ತಾ ಇರ್ಬೋದು, ಶೋಲ್ಡರ್ ಜಾಯಿಂಟಿಂಗಿಂದ ಹಿಡಿದು ನಾನು ಕೌಂಟ್ ಮಾಡ್ತಾ ಇರೋದು. ಬಾಡಿ ಮೆಜರ್ಮೆಂಟ್ ಆಯಿತು. ಬ್ಲೌಸ್ ಪೀಸ್ ಕೈಯಲ್ಲಿ ಕೊಟ್ಟಿರೋಂಥ ಬ್ಲೌಸ್ ಪೀಸನ್ನು ತೊಗೊಂಡು ನಾವು ಮಾರ್ಕನ್ನು ಹಾಕೋಣ ಬರ್ರಿ. 80 ಸೆಂಟಿಮೀಟ್ರ್, 1 ಮೀಟರು ಇಲ್ಲ, ಇದು ಬರೀ 80 ಸೆಂಟಿಮೀಟರ್ ಇದೆ. ಈ ಥರ ನಮಗೆ ಕರೆಕ್ಟಾಗಿ ನೋಡಿ ನಾನು ಯಾವ ಥರ ಜೋಡಿಸ್ತಾ ಇದ್ದೀನಿ, ಅಂಚು ಅಂಚನ್ನು ಸೇರಿಸ್ಬಿಟ್ಟು ಈ ಥರ ಹಾಕ್ತಿರೋದು. ಆದರೆ ನಮಗೆ ಇಲ್ಲಿ 80 ಸೆಂಟಿಮೀಟರ್ ತೊಗೊಂಡಾಗ ಬಹಳ ಕಡಿಮೆ ಬರುತ್ತೆ. ಇದನ್ನು ನಾವು ಹೆಂಗೆ ಮ್ಯಾನೇಜ್ ಮಾಡೋದು ಬರ್ರಿ ಅದನ್ನು ನೋಡೋಣ ಅಂತ. ಬಟ್ಟೆ ಭಾಳ ಕಡಿಮೆ ಇರೋದ್ರಿಂದ ನಮಗೆ ನೋಡಿ ನಾವು ಈ ರೀತಿ ಹಾಕ್ಕೊಂಡ್ವಿ ಅಂದರೆ ಆ ಕಡೆ ಸೈಡು ಭಾಳ ಬಟ್ಟೆ ಉಳಿದ್ಬಿಡ್ತದೆ. ಸೊ ಅದಕ್ಕೆ ನಾವು ಬಟ್ಟೆ ಕಡಿಮೆ ಇರೋದ್ರಿಂದ ಈ ರೀತಿ ಹಾಕ್ಕೊಳ್ಳೋದು ಬೇಡ. ಈ ರೀತಿ ಹಾಕ್ಕೊಂಡ್ಬಿಟ್ವಿ ಅಂದರೆ ಬಟ್ಟೆ ನಮ್ಗೆ ಭಾಳ ಎಲ್ಲ ಕಡೆಯೂ ಶಾರ್ಟೇಜ್ ಬಂದುಬಿಡ್ತದೆ. ಅದಕ್ಕೆ ನಾನು ಈ ಥರ ನೋಡಿರಿ ಈಗ ಕರೆಕ್ಟ್ ಅಂಚನ್ನು ನಾನು ಈ ಕಡೆ ಜೋಡಿಸ್ಕೊಳ್ಳಿಕತ್ತೀನಿ. ನಮ್ಮ ಒಂದು ಕರೆಕ್ಟ್ ಎದೆ ಸುತ್ತಳತೆನ ಫಸ್ಟು ನೋಡ್ಕೋಣ. ಎದೆ ಸುತ್ತಳತೆ ನಮಗೆ 31 ಫುಲ್ ಬರ್ಸ್ಟ್ ಸೈಜ್ ಇದೆ. 31ನ್ನು ನಾವು 4 ಭಾಗವಾಗಿ ನೋಡಿದಾಗ 8 ಸೈಜ್ ರೆಡಿ ಬರ್ಲಿಕ್ಕತ್ತದ. ಈಗ ನೀವು ನೋಡ್ಲಿಕ್ಕತ್ತಿರ್ಬೋದು 8 ರೆಡಿ ಬರ್ಲಿಕ್ಕತ್ತದ. ಈ ಒಂದು 8 ನಮ್ಗೆ ಎದೆಯ ಒಂದು ಬರ್ಸ್ಟ್ನ ಸುತ್ತಳತೆ. ನಮಗೆ ಕಡಿಮೆ ಇರುವಂಥ ಬಟ್ಟೆಯಲ್ಲಿ ಯಾವ ರೀತಿ ಉಳಿಸೋದು ಅನ್ನೋದನ್ನು ನೋಡೋಣ. ಫಸ್ಟ್ ರೆಡಿ ಸೈಜ್ 8ಕ್ಕೆ ಹಾಕ್ಕೊಂಡು ನೋಡೋಣ. 1 ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು, ಯಾಕಂದರೆ ಬಾಡಿ ಮೆಜರ್ಮೆಂಟ್ ತೊಗೊಂಡಿರೋದ್ರಿಂದ 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಬಟ್ಟೆನ. ಇದರಿಂದ ಸ್ವಲ್ಪ ಬಟ್ಟೆ ಇದ್ದರೂ ನೀವು ಆರಾಮಾಗಿ ಸ್ಟಿಚ್ ಮಾಡ್ಕೊಳ್ಬೋದು. ಇಲ್ಲಿ ಕೆಳಗಡೆ ನಮಗೆ ಬ್ಯಾಕ್ ಸೈಡು, ಇನ್ ಮಿಡ್ಲಲ್ಲಿ ನಮಗೆ ಫ್ರಂಟ್ ಬರುತ್ತೆ. ಈ ಕಡೆ ಸ್ಲೀವ್ಸ್ಗೆ ಕರೆಕ್ಟಾಗಿ ನಮಗೆ ಸಿಕ್ಕದು ಬಟ್ಟೆ.
ಬರ್ರಿ ಹೆಂಗಿದ್ರೆ
ಬಾಡಿ ಮೆಜರ್ಮೆಂಟ್ ಅಂತೂ ತೊಗೊಂಡಾಯ್ತು. ಈಗ ನಾವು ಬಟ್ಟೆ ಮೇಲೆ ಯಾವ ರೀತಿ ಮಾರ್ಕನ್ನು ಹಾಕ್ಕೊಳ್ಳೋದು ನೋಡೋಣ. ಮೊದಲು ನಮಗೆ ಬ್ಲೌಸ್ನ ಒಂದು ಹೈಟ್ ಎಷ್ಟು ಬರ್ತದೆ ಅಂದರೆ ಕರೆಕ್ಟಾಗಿ ರೆಡಿ ಸೈಜು 14 ಬರ್ತಿತ್ತು. ಸೊ 14ಕ್ಕೆ ನನಗೆ ರೆಡಿ ಸೈಜ್ ಸಿಗ್ತಿದೆ, ಅದನ್ನೇ 14ಕ್ಕೆ ಮಾರ್ಕನ್ನು ಹಾಕೋಣ. ಇನ್ನೂ ಒಂದು ಏನಂದರೆ ನಮಗೆ 14ಕ್ಕೆ ನಾವು ಮಾರ್ಕನ್ನು ಹಾಕ್ಕೊಂಡ್ವಿ ಅಂತಂದರೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕಾಗ್ತದೆ. ಯಾಕಂದರೆ ನಮಗೆ ಇದು ಡೈರೆಕ್ಟಾಗಿ ಇಲ್ಲಿ ಯಾವುದೇ ಅಟ್ಯಾಚ್ನ ಕೊಡ್ತಾ ಇಲ್ಲ. ವಿತೌಟ್ ಲೈನಿಂಗ್ ಅಂದಮೇಲೆ ನಾವು ಎಕ್ಸ್ಟ್ರಾ ಒಂದು ಇಂಚನ್ನು ನಾವು ಜಾಸ್ತಿ ತೊಗೊಳ್ಬೇಕು ಕೆಳಗಡೆ. ಇದನ್ನು ನಾವು ಫೋಲ್ಡ್ ಮಾಡಿಕೊಂಡು ಹೆಮ್ಮಿಂಗ್ ಮಾಡಲಿಕ್ಕೆ ನಮಗೆ ಈಸಿ ಆಗ್ತದೆ. ಹಾಗಾಗಿ ಇಲ್ಲೇ ಡೈರೆಕ್ಟಾಗಿಯೇ ನಾನು 1 ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿರೋದು. ಕರೆಕ್ಟಾಗಿ ನಾವು 1 ಇಂಚ್ ಎಕ್ಸ್ಟ್ರಾ ಏನು ತೊಗೊಂಡಿದ್ವಲ್ಲ ಅಲ್ಲಿಂದನೇ ಹಿಡಿದು ನಾವು 14ಗೆ ಒಂದು ಮಾರ್ಕನ್ನು ರೆಡಿ ಸೈಜು ನಮಗೆ ಸಿಕ್ಬಿಡ್ತದೆ. 14ಗೆ ಮಾರ್ಕನ್ನು ಹಾಕೋಣ.
ಇವಾಗ ನನಗೆ ಬ್ಲೌಸ್ ಪೀಸು ಭಾಳ ಕಡಿಮೆ ಅದ. ಪ್ರಾಬ್ಲಮ್ ಏನಂತಂದ್ರೆ ನಮ್ಗೆ ಸ್ಟಿಚ್ ಮಾಡ್ಲಿಕ್ಕೆ ಬರೋಂಗಿಲ್ಲ. ಎಲ್ಲಿ ಬಟ್ಟೆನ ನಾವು ಉಳಿಸ್ಕೊಳ್ಳೋದು, ಎಲ್ಲಿ ಬಟ್ಟೆನ ನಾವು ತೆಕ್ಕೊಳ್ಳೋದು ಅನ್ನೋದನ್ನು ಕಂಪ್ಲೀಟಾಗಿ ವಿಡಿಯೋನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಇವತ್ತು. ಈಗ ಶೋಲ್ಡರ್ಗೆ ಒಂದು ಸ್ಟ್ರೇಟ್ ಲೈನನ್ನು ಹಾಕೋಣ ನಾವು. ನಂತರ ಎಕ್ಸ್ಟ್ರಾ ನಮಗೆ ಅರ್ಧ ಇಂಚು ಬೇಕಲ್ವ, ಹಾಗಾಗಿ ಅದ್ರ ಮೇಲ್ಗಡೆನೇ ಇನ್ನೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ನಾವು ಮಾರ್ಜಿನ್ ಸೀಮ್ ಲೈನ್ಸ್ಗೆ ನಮಗೆ ಒಂದು ಅರ್ಧ ಇಂಚು ಮಾರ್ಕನ್ನು ಹಾಕೋಣ. ಎಲ್ಲರಿಗೂ ಬರೋಂಥ ಪ್ರಾಬ್ಲಮ್ ಏನಂದರೆ ಶೋಲ್ಡರ್ದು ಅಳತೆ ಹೆಂಗೆ ತೊಗೊಳ್ಳೋದು ಅಂತ ಹೇಳಿ. ಮೊದಲು ಶೋಲ್ಡರ್ಗಿಂತ ನಾವು ನಮಗೆ ಹೈಟ್ ಎಷ್ಟು ಬರ್ತಾಯಿದೆ ಅಂತ ಹೇಳಿ ನೋಡ್ಕೋಣ. ಅಂದರೆ ನಮಗೆ ನೆಕ್ನ ಒಂದು ಡೀಪ್ ಎಷ್ಟು ಬರ್ತಾಯಿದೆ ಅಂತ ಹೇಳಿ ನೋಡ್ಕೋಣ. ಫಸ್ಟು ಬ್ಯಾಕ್ ಸೈಡಿನ ಒಂದು ನೆಕ್ ಡೀಪ್ ನಮ್ಗೆ ರೆಡಿ ಸೈಜು 9ಕ್ಕೆ ಬರ್ಲಿಕ್ಕತ್ತದ. ಈ 9ನ್ನು ಕೌಂಟ್ ಮಾಡಿಕೊಂಡು ಶೋಲ್ಡರ್ನ ಕರೆಕ್ಟಾಗಿ ಕೌಂಟ್ ಮಾಡ್ಕೊಳ್ಳೋಣ. ಹೆಂಗೆ ಬರೀ ತೋರಿಸ್ಕೊಡ್ತೀನಿ. ಡೀಪು 9ಕ್ಕೆ ಬಂದರೆ 9 ಅಂದರೆ ಒಂದೊಂದು ಇಂಚಿಗೆ ಕಾಲು ಇಂಚನ್ನು ನಾವಿಲ್ಲಿ ಮೈನಸನ್ನು ಮಾಡೋಣ. 1 ಇಂಚಿಗೆ ಕಾಲು ಇಂಚು ಅಂತಂದರೆ 2 ಇಂಚಿಗೆ ಅರ್ಧ ಇಂಚಾಯಿತು, 4 ಇಂಚಿಗೆ 1 ಇಂಚ್ ಕೌಂಟ್ ಆಯಿತು, 6 ಇಂಚಿಗೆ 1.5 ಕೌಂಟ್ ಆಯಿತು. ಇನ್ನು 8 ಇಂಚಿಗೆ ಕರೆಕ್ಟಾಗಿ ನಮಗೆ 2 ಕೌಂಟ್ ಆಗ್ತದೆ. ಇನ್ನು 8ರಿಂದ 9ಕ್ಕೆ ಕಾಲು ಇಂಚ್ ಕೌಂಟ್ ಮಾಡಬೇಕು. 2 ಕಾಲಕ್ಕೆ ಕರೆಕ್ಟಾಗಿ ನಮಗೆ ಶೋಲ್ಡರ್ ನಮ್ಗೆ ಕರೆಕ್ಟಾಗಿ ರೆಡಿ ಸೈಜ್ ಸಿಕ್ಬಿಡ್ತು ನೋಡ್ರಿ. ಈಗ ನಿಮ್ಗೆ ಇದು ಕನ್ಫ್ಯೂಸ್ ಆಗ್ಲಿಕ್ಕತ್ತದಂದ್ರೆ ಚಾರ್ಟ್ ಕೊಡ್ರಿ ಅಂತಂದ್ರೆ ಬೇಕಿದ್ರೆ ನಾನು ನಿಮ್ಗೆ ನೆಕ್ಸ್ಟ್ ಒಂದು ವೀಡಿಯೋ ಒಳಗೆ ಚಾರ್ಟನ್ನು ನಿಮ್ಗೆ ಶೋಲ್ಡರ್ದು ಮತ್ತು ಆರ್ಮ್ ಹೋಲ್ ಚಾರ್ಟನ್ನು ಹಾಕ್ಕೊಡ್ತೀನಿ. ಈ ಥರ ನೀವು ಮೆಜರ್ಮೆಂಟ್ ತೊಗೊಳೋದ್ರಿಂದ ಕರೆಕ್ಟಾಗಿ ನಿಮ್ಗೆ ಬ್ರಾಡ್ ಎಷ್ಟು ತೊಗೊಂಡ್ರು ಎಲ್ಲೂ ಇಳಿಯೋದಿಲ್ಲ, ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬ್ಲೌಸ್ ಕೂಡ್ತದೆ. ಈ ಒಂದು ಸೈಜ್ಗೆ ಕರೆಕ್ಟಾಗಿ ನಾವು ಶೋಲ್ಡರ್ನ 3ಕ್ಕೆ ತೊಗೊಂಡ್ರೆ ಸಾಕಾಗ್ತದೆ. ಈಗ ನಿಮ್ಗಿನ್ನು ಶೋಲ್ಡರ್ದು ಕನ್ಫ್ಯೂಸ್ ಆಗ್ಲಿಕ್ಕತ್ತದ ಅಂದ್ರೆ ನೆಕ್ಸ್ಟ್ ಒಂದು ವೀಡಿಯೋ ಒಳಗೆ ನಿಮ್ಗೆ ಏನಾದರೂ ಬೇಕಿದ್ದರೆ ಚಾರ್ಟನ್ನು ನಾನು ನಿಮ್ಗೆ ಶೋಲ್ಡರ್ನ ಯಾವ ರೀತಿ ತೊಗೊಳ್ಳೋದು, ಆರ್ಮ್ ಹೋಲ್ನ ಕರೆಕ್ಟಾಗಿ ಯಾವ ರೀತಿ ತೊಗೊಳ್ಳೋದು ಬೇಕಿದ್ದರೆ ನೀವು ಕಮೆಂಟನ್ನು ಹಾಕಿರಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾವು ಗೊಂಬೆ ಒಂದು ಕರೆಕ್ಟಾಗಿ ಆರ್ಮ್ ಹೋಲ್ನ ಸುತ್ತಳತೆ ತೊಗೊಂಡಾಗ 13.5 ಬರ್ಲಿಕ್ಕತ್ತಿತ್ತು. 13.5 ಒಂದು ಸುತ್ತಳತೆ ನಾವು ತೊಗೊಂಡಾಗ ನೋಡ್ರಿ ಇಲ್ಲಿ 6.75 ಬರ್ಲಿಕ್ಕತ್ತದ. ಇದು 6.75 ನಾವು ಒಂದು ಸೈಜ್ನ ನಾವು ಮನುಷ್ಯರಿಗೆ ಏನಾದರೂ ಹೊಲಿದ್ರೆ ಬಹಳ ಅಂದ್ರೆ ಬಹಳ ನಮ್ಗೆ ಜಾಸ್ತಿ ಆಗಿಬಿಡ್ತದೆ. ಸೊ ನಾನಿಲ್ಲಿ ಕರೆಕ್ಟಾಗಿ ಶೋಲ್ಡರ್ ಎಷ್ಟು ಬಂದದಲ್ಲ ಅದ ಒಂದು ಅಳತೆ ಮೇಲೇ ಕರೆಕ್ಟಾಗಿ ಆರ್ಮ್ ಹೋಲ್ನ ಸೈಜ್ನ ತೊಗೊಳ್ತೀನಿ. ಕರೆಕ್ಟಾಗಿ ಬರ್ತದೆ, ಪರ್ಫೆಕ್ಟಾಗಿ ಕೂಡ್ತದೆ ಇದು. ಶೋಲ್ಡರ್ ಆಯಿತು, ಆರ್ಮ್ ಹೋಲ್ ಆಯಿತು. ಇವಾಗ ನೋಡಿ ಕರೆಕ್ಟಾಗಿ ನಮಗೆ ಬ್ಲೌಸ್ ಫುಲ್ ಬ್ರಾಡಾಗಿ ಯಾವ ರೀತಿ ಸ್ಟಿಚ್ ಮಾಡೋದು ಅದನ್ನು ಇವತ್ತು ನಾನು ನಿಮ್ಗೆ ನೀಟಾಗಿ ತಿಳಿಸ್ಕೊಡ್ತೀನಿ. ನೀವು ಮಾಡುವಂಥ ತಪ್ಪು ಎಲ್ಲಿ ಅಂತ ಹೇಳಿ ಇವತ್ತು ನೀವು ಈ ಒಂದು ವಿಡಿಯೋದೊಳಗೆ ಆರಾಮಾಗಿ ತಿಳ್ಕೊಬೋದು. ಈಗ ಶೋಲ್ಡರ್ 2.25 ಇಂಚಿಗೆ ತೊಗೊಂಡಿದ್ವಿ, ಅದೇ ಒಂದು ಸ್ಟ್ರೇಟ್ ಲೈನ್ಗೆ 2.25 ಇಂಚಿಗೆ ನಾವು 9 ಇಂಚಿಗೆ ಲೈನನ್ನು ಎಳ್ಕೊಳ್ಳೋಣ. ನಂತರ ಈಗ ನಾನು ಆರ್ಮ್ ಹೋಲ್ನ ಒಂದು ಸ್ಟ್ರೇಟ್ ಲೈನ್ ತೊಗೊಳ್ತೀನಿ. ಈಗ ನಾವು ಫುಲ್ ಬ್ರಾಡಾಗಿ ಯಾವ ರೀತಿ ಸ್ಟಿಚ್ ಮಾಡೋದಪ್ಪ, ನಾವು ಇದೇ ರೀತಿನ ಸ್ವಲ್ಪ ಒಳಗಡೆ ಎಲ್ಲಿ ತೊಗೊಳ್ಬೇಕು, ಒಬ್ಬೊಬ್ರು ಮಿಡ್ಲ್ ಒಳಗೆ ಜಾಸ್ತಿ ಬ್ರಾಡ್ ತೊಗೊಂಡು ಬಿಡ್ತಾರೆ, ಒಬ್ಬೊಬ್ರು ಕೆಳಗಡೆ ಫುಲ್ ಬ್ರಾಡ್ ತೊಗೊಂಡು ಬಿಡ್ತಾರೆ. ಕರೆಕ್ಟಾಗಿ ಎಲ್ಲಿ ತೊಗೊಳೋದ್ರಿ ಸಿಸ್ಟರ್ ಅಂತ ಕೇಳಿದರು. ಮೊದಲಿಗೆ ನಾವು ಎದೆ ಸುತ್ತಳತೆ ನೋಡ್ಕೊಳ್ಳೋಣ. 32ಕ್ಕೆ ಬಂದಿತ್ತು. 32ರ ಒಂದು 4 ಭಾಗವಾಗಿ ನೋಡಿದಾಗ ನಮ್ಗೆ 8 ಸೈಜು ರೆಡಿ ಸಿಗ್ಲಿಕ್ಕತ್ತದ. ಎದೆ ಸುತ್ತಳತೆ ನಾವು ಮೆಜರ್ಮೆಂಟ್ ತೊಗೊಂಡಾಗ ಕರೆಕ್ಟಾಗಿ 8ನೇ ಹಾಕಿದ್ವಿ ಅಂದ್ರೆ ಸ್ವಲ್ಪ ನಮ್ಗೆ ಕಡಿಮೆ ಬರ್ತದೆ. ಯಾಕಂದ್ರೆ ಎದೆ ಸುತ್ತಳತೆ ಬೇರೆನೇ ಆಗ್ತದೆ. ನಾವು ಬ್ಲೌಸ್ ಪೀಸಲ್ಲಿ ಮಾರ್ಕ್ ಹಾಕುವಾಗ ಎದೆ ಸುತ್ತಳತೆ ಏನು ತೊಗೊಂಡಿರ್ತೀರಿ 8 ಇಂಚ್ಗೆ 1 ಇಂಚನ್ನು ಆ್ಯಡ್ ಮಾಡ್ಕೊಳ್ಬೇಕು. ಯಾವಾಗ ನೀವು ಮೆಜರ್ಮೆಂಟನ್ನು ತೊಗೊಳ್ಳುವಾಗ. ಬ್ಲೌಸ್ ಟು ಬ್ಲೌಸ್ ಇಟ್ಟಾಗ ಈ ಒಂದು ಅವಶ್ಯಕತೆ ಇಲ್ಲ, ಈ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋದು. ಬಟ್ ಮೆಜರ್ಮೆಂಟನ್ನು ನಾವೇ ಖುದ್ದಾಗಿ ತೊಗೊಳ್ಳಿಕತ್ತೀವಿ, 1 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ ನಾನಿಲ್ಲಿ. ನಂತರ ನೀವು 1 ಇಂಚ್ ಆದ ನಂತರದಲ್ಲಿ ನೀವು ಮಾರ್ಜಿನನ್ನು ಸ್ಟಾರ್ಟ್ ಮಾಡ್ಕೋಬೋದು, 2 ಇಂಚ್ ಮಾರ್ಜಿನ ತೊಗೊಳ್ಬೋದು. ಹೆಚ್ಚಾಗಿ ನಾವು ಮಾಡುವಂಥ ತಪ್ಪು ಇಲ್ಲೇ, ನಾವು ಬಾಡಿ ಮೆಜರ್ಮೆಂಟನ್ನು ತೊಗೊಳ್ಳೋದು ಡಿಫ್ರೆಂಟ್ ಆಗಿರ್ತದೆ. ನಂತರ ನಾವು ಬ್ಲೌಸ್ ಮೆಜರ್ಮೆಂಟ್ ತೊಗೊಂಡಾಗಲೇ ನಮಗೆ ಮೆಜರ್ಮೆಂಟು ಡಿಫ್ರೆಂಟಾಗಿ ಬರ್ತದೆ. ಈ ರೀತಿ ತೊಗೊಳ್ರಿ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಒಂದು 1/4 ಇಂಚು ಒಳಗಡೆ ಹೋಗ್ತದೆ, ಅದು ಕರೆಕ್ಟಾಗಿ ಫಿಟ್ಟಿಂಗ್ ನಿಮ್ಗೆ ಕೂಡ್ತದೆ. ಈಗ ಆರ್ಮ್ ಹೋಲ್ನ ತೆಗೆಯೋಣ. ಆರ್ಮ್ ಹೋಲ್ನ ಕರೆಕ್ಟಾಗಿ ನಾವು ಫ್ರೆಂಚ್ ಕರ್ವಿಂದ ತಗೊಳ್ಬೋದು. ನಿಮ್ಮ ಹತ್ರ ಫ್ರೆಂಚ್ ಕರ್ವ್ ಇಲ್ಲ, ಕೈ ಕೂತದ ಅಂದರೂ ಕೂಡ ನೀವು ಕೈಯಿಂದನೂ ಈ ರೀತಿ ಶೇಪನ್ನು ತಗೊಳ್ಬೋದು. ಫ್ರೆಂಚ್ ಕರ್ವ್ ಇದ್ದರೆ ಭಾಳ ಈಸಿ, ಎಲ್ಲೂ ನಮ್ಗೆ ಹೆಚ್ಚು ಕಡಿಮೆ ಬರೋದಿಲ್ಲ. ಹಾಗಾಗಿ ನಾವು ಫ್ರೆಂಚ್ ಕರ್ವ್ನ ಯೂಸ್ ಮಾಡಿರಿ ಅಂತ ಹೇಳಿ ಸಜೆಸ್ಟ್ ಮಾಡ್ತೀನಿ. ಈಗ ಸೊಂಟದ ಸುತ್ತಳತೆನ ನೋಡೋಣ. ಸೊಂಟದ ಸುತ್ತಳತೆ 26, 26 ಬರ್ತಿದೆ. ಅದನ್ನು 4 ಭಾಗವಾಗಿ ನಾವು ಈ ರೀತಿ ಹಿಂಗೆ ಫೋಲ್ಡನ್ನು ಮಾಡಿಕೊಂಡ್ರೆ ನಮಗೆ ಸೊಂಟದ ಸುತ್ತಳತೆ ಸಿಗ್ತದೆ. ನೋಡಿರಿ, ಹಿಂಗೆ ಸ್ವಲ್ಪ ನಾವು ಪ್ರೆಸ್ ಮಾಡಿ ಹಿಡಿಯೋದ್ರಿಂದ ನಮ್ಗೆ ಕರೆಕ್ಟಾಗಿ ಸೈಜ್ ಸಿಗ್ತದೆ. 6.5, ನಾವು ಇಲ್ಲಿ ಕರೆಕ್ಟಾಗಿ 6.5ಗೆ ಹಾಕ್ಕೊಂಬಿಡೋಣ. ಈಗ ನೋಡ್ಬೋದು ನೀವು 6.5ಗೆ ನಾನು ಯಾವ ರೀತಿ ಮಾರ್ಕನ್ನು ಹಾಕ್ಕೊಳ್ತೀನಿ. ಕೆಳಗಡೆ 1 ಇಂಚು ನಾನು ಬಿಟ್ಟಿದ್ದೇನೆ, ಯಾಕಂದ್ರೆ ಅದು ನಮ್ಗೆ ಒಳಗಡೆ ಫೋಲ್ಡಿಂಗಿಗೆ ಹೋಗ್ತದೆ. ನಂತರ 1 ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು, ಯಾಕಂದರೆ ಬಾಡಿ ಮೆಜರ್ಮೆಂಟ್ ತೊಗೊಂಡಿರೋದ್ರಿಂದ ಹೆಚ್ಚಿಗೆ 1 ಇಂಚು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಟಕ್ಸ್ ಹಿಡಿಯೋದಕ್ಕೆ 1 ಇಂಚ್ ಮತ್ತೆ ಆ್ಯಡ್ ಮಾಡ್ಕೊಳ್ಳಿಕತ್ತೀನಿ. ನಂತರದೊಳಗೆ ನಾನೀಗ ಸೀಮ್ ಅಲೈನ್ಸ್ ಅಂದರೆ ಫಿಟ್ಟಿಂಗ್ ಲೈನ್ ಅಂತ ಹೇಳಿ ಮಾರ್ಜಿನು 2 ಇಂಚಿಗೆ ಹಾಕ್ಕೊಂಡೀನಿ. ಈಗ ಇದಕ್ಕೆ ನಾವು ಒಂದು ಸ್ಟ್ರೇಟ್ ಲೈನನ್ನು ಹಾಕೋಣ, ಇದರಿಂದ ನಿಮ್ಗೆ ಕನ್ಫ್ಯೂಷನ್ ಇರೋದಿಲ್ಲ. ನೋಡಿ ಎಷ್ಟು ಡಿಫ್ರೆನ್ಸ್ ಅದ ಒಂದು ಬಾಡಿ ಮೆಜರ್ಮೆಂಟ್ ತೊಗೊಂಡು ನಾವು ಮಾರ್ಕ್ ಹಾಕೋದಕ್ಕೆ ಮತ್ತು ಒಂದು ಬ್ಲೌಸನ್ನು ಇಟ್ಟು ನಾವು ಮಾರ್ಕ್ ಹಾಕ್ಕೊಳ್ಳೋದಕ್ಕೆ. ಈಗ ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡ್ವಿ ಅಂತಂದ್ರೆ ನಮ್ಗೆ ಬ್ಯಾಕ್ ಸೈಡಿನ ಒಂದು ಫಿಟ್ಟಿಂಗ್ ಲೈನು ಕರೆಕ್ಟಾಗಿ ಸೀಮ್ ಅಲೈನ್ಸ್ ಸಿಕ್ಬಿಡುತ್ತೆ.
ಈಗ ನಮ್ಗೆ ಫಿಟ್ಟಿಂಗ್ ಅಂತೂ ಆಯ್ತು. ಇನ್ನು ನಾವು ಬರುವಂಥದ್ದು ಏನಪ್ಪ ಅಂತಂದ್ರೆ ಡೀಪ್ ಬೇಡ, ಈಗ ನಾವು ಬ್ರಾಡನ್ನು ತೊಗೊಳ್ಳೋಣ. 2.5 ಇಂಚು ಬೇಡ, 3 ಇಂಚು ಅಂದರೆ ನಾವು 2.25 ಇಂಚು ತೊಗೊಂಡಿದ್ವಿ. 2.25 ಇಂಚ್ ರೆಡಿ ಸೈಜ್ಗೆ 1 ಇಂಚು ಎಕ್ಸ್ಟ್ರಾ ನೀವು ಆ್ಯಡ್ ಮಾಡಿಕೊಳ್ರಿ. ಅಂದರೆ ನಮ್ಗೆ ಕರೆಕ್ಟಾಗಿ ಬ್ರಾಡಾಗಿ ಸಿಗ್ತದೆ, ಎಲ್ಲೂ ಜಾರೋದಿಲ್ಲ ಬ್ಲೌಸು. ಅಂದರೆ ಇರೋ ರೆಡಿ ಸೈಜ್ಗೆ 1 ಇಂಚನ್ನು ನಾನಿಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿಕತ್ತಿರೋದು. ಈಗ ನೋಡಿರಿ, ಶೋಲ್ಡರ್ ಲೈನ್, ಶೋಲ್ಡರ್ ಪಾಯಿಂಟಿಂದ ಹಿಡಿದು ಇಲ್ಲಿಗೆ ಒಂದು ಸ್ಟ್ರೇಟ್ ಲೈನನ್ನು ಎಳ್ಕೊಳ್ಳೋದ್ರಿಂದ ನಿಮ್ಗೆ ಎಲ್ಲೂ ಕನ್ಫ್ಯೂಷನ್ ಬರೋದಿಲ್ಲ. ಇದು ಬ್ರಾಡಾಗಿನೂ ಬರ್ತದೆ, ನಿಮ್ಗೆ ಎಲ್ಲೂ ಇಳಿಯೋದಿಲ್ಲ. ಇದನ್ನು ಹೆಂಗೆ ಕರ್ವ್ ಮಾಡ್ಕೊಳ್ಳೋದು? ಬರ್ರಿ ಫ್ರೆಂಚ್ ಕರ್ವನ್ನು ತೊಗೊಳ್ಳೋಣ. ನಮ್ಗೆ ಇಲ್ಲಿಂದ ಡಿಫ್ರೆನ್ಸ್ ಎಷ್ಟು ಬರಬೇಕು ಅಂದ್ರೆ 1 ಇಂಚ್ ಬಂದ್ರೆ ಸಾಕಾಗ್ತದೆ. ಈಗ ನಾನು ನಿಮ್ಗೆ ಟೇಪ್ ಇಟ್ಟು ತೋರಿಸ್ತೇನೆ ನೋಡಿರಿ, ಕನ್ಫ್ಯೂಸ್ ಆಗಬಾರ್ದು ಅಂತ ಅನ್ನೋ ಕಾರಣಕ್ಕೆ ಇಲ್ಲಿಂದ 1 ಇಂಚ್ ಡಿಫ್ರೆನ್ಸ್. ನಿಮ್ಮ ಹತ್ರ ಫ್ರೆಂಚ್ ಕರ್ವ್ ಇಲ್ಲದೆ ಇದ್ದರೆ 1 ಇಂಚಿಗೆ ನೀವು ಹಿಂಗೆ ರೌಂಡ್ ಮಾಡ್ಕೊಳ್ಬೋದು. ಈಗ ನಾವು ಬಿಗಿನರ್ಸ್ ಇದ್ದೀವಿ, ನಮ್ಗೆ ಕರೆಕ್ಟಾಗಿ ಮಾರ್ಕ್ ಹಾಕೋದಕ್ಕೆ ಬರಲ್ಲ, ಮೆಜರ್ಮೆಂಟ್ ತೊಗೊಳ್ಳಿಕ್ಕೆ ಬರೋದಿಲ್ಲ, ಅದನ್ನು ಹೆಂಗೆ ನಾವು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು, ಇದ್ರ ಎಲ್ಲ ಒಂದು ಪ್ರಾಬ್ಲಮ್ ಈ ಒಂದು ವಿಡಿಯೋ ಒಳಗೆ ಸಾಲ್ವ್ ಆಗ್ತದೆ ನಿಮ್ಗೆ. ಈಗ ನೋಡಿರಿ, ಆ ಒಂದು ಲೈನ್ಗೆನ ನಾವು ಈ ರೀತಿ ಕರ್ವನ್ನು ತೊಗೊಂಡು ಕಟ್ಟಿಂಗನ್ನು ಮಾಡ್ಕೊಂಡ್ವಿ ಅಂದರೆ ನೀಟಾಗಿ ಕೂಡ್ತದೆ. ಹಂಗೆ ಇದು ಬ್ರಾಡಾಗಿ ಎಷ್ಟು ಚಂದ ಕೂಡ್ತದೆ ನಿಮ್ಗೆ ಬ್ಲೌಸ್. ಒಬ್ಬೊಬ್ಬರು ಕೆಳಗಡೆ ಸ್ವಲ್ಪ ಅಗಲ ತೊಗೊಳ್ತಾರೆ, ಮೇಲೆ ಸ್ವಲ್ಪ ಶೇಪ್ ಕೆಡಿಸ್ತಾರೆ. ಹಾಗಾಗಿ ನಾನು ಇದನ್ನು ನಿಮ್ಗೆ ಟೆಕ್ನಿಕ್ಕನ್ನು ಈ ಒಂದು ವಿಡಿಯೋ ಒಳಗೆ ತಿಳಿಸ್ಕೊಟ್ಟೆ. ಇನ್ನು ಫ್ರಂಟ್ ಸೈಡಿನ ಒಂದು ಮಾರ್ಕಿಂಗ್ ಹಾಕಬೇಕು ಅಂದರೆ ನಾಳೆ ಒಂದು ವಿಡಿಯೋ ಒಳಗೆ ವೇಟ್ ಮಾಡ್ತಾಯಿರಿ. ಸೊ ಟಿಲ್ then ಎಲ್ಲರಿಗೂ ಬಾಯ್.